ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದೆ ಮೋದಿ ಪ್ರಧಾನಿ ಆದಮೇಲೆ ಅಂತ ಹೇಳ್ಕೊಳ್ಳೋ ನಟಿ ಕಂಗನಾ ರಣಾವತ್ ಥರಾನೇ ಈಗ ಟ್ರಂಪ್ ಕೂಡ ನಾನು ಅಧಿಕಾರಕ್ಕೆ ಬಂದ ಮೇಲೇ ಅಮೇರಿಕಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. Make America ಗ್ರೇಟ್ ಎಗೈನ್ ಅನ್ನೋ ಸ್ಲೋಗನ್ ಹೇಳ್ಕೊಂಡು ಮತ್ತೆ ಅಮೇರಿಕಾದ ಎಕಾನಮಿಯನ್ನು ಮೇಲಕ್ಕೆ ತರ್ತೀನಿ ಅನ್ನೋ ಭರವಸೆಗಳನ್ನು ಕೊಟ್ಟು ಅಧ್ಯಕ್ಷನ ಸೀಟಿಗೆ ಹತ್ತಿ ಕೂತಂತಹ ಟ್ರಂಪ್ ಈಗ ಉಳಿದ ದೇಶಗಳು ಮೇಕ್ ಅಮೇರಿಕಾ ಹೇಟ್ ಎಗೈನ್ ಅಂತ ಆಪೋಸ್ ಮಾಡೋ ಮಟ್ಟಿಗೆ ಅಮೇರಿಕಾದಲ್ಲಿ ಆತ ಕೆಲಸ ಮಾಡ್ತಾ ಇದ್ದಾನೆ. ಅಮೇರಿಕಾ ಅಂದ್ರೇ ಸೂಪರ್ ಪವರ್ ನೇಷನ್. ಇದರ ಅಧ್ಯಕ್ಷರಾಗಿರುವಂತಹ ಟ್ರಂಪ್ ಅಧ್ಯಕ್ಷ ಅನ್ನೋದನ್ನು ಮರೆತು ಸರ್ವಾಧಿಕಾರಿ ಥರ ವರ್ತನೆ ಮಾಡ್ತಾ ಇರೋದು, ಜೊತೆಗೆ ತಮ್ಮ ಶತ್ರುಗಳು ಯಾರು, ತಮ್ಮ ಸ್ನೇಹಿತರು ಯಾರು ಅನ್ನೋ ಸ್ಪಷ್ಟತೆಯನ್ನೇ ಕಳ್ಕೊಂಡು ಈಗ ಆತ ಓಡಾಡ್ತಾ ಇದ್ದಾನೆ. ನಮ್ಮ ಭಾರತ ಸೇರಿದಾಗೆ ಯುರೋಪ್ನ ಇತರ ದೇಶಗಳ ಮೇಲೆ ಇಷ್ಟ ಬಂದಂತೆ ಟ್ಯಾಕ್ಸ್ ಹಾಕ್ತಿರೋ ಟ್ರಂಪ್ ಎಲ್ಲ ದೇಶಗಳನ್ನು ಒಂದು ರೀತಿಯಲ್ಲಿ ಅವಮಾನ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಟ್ರಂಪ್ನ ಈ ನಡೆಯಿಂದ ಆತನದ್ದೇ ಸ್ಲೋಗನ್ ಆಗಿರುವಂಥ ಮೇಕ್ ಅಮೇರಿಕಾ ಗ್ರೇಟ್ ಅಗೈನ್ ಅನ್ನೋದೀಗ ಮೇಕ್ ಅಮೇರಿಕಾ ಹೇಟ್ ಎಗೈನ್ ಅನ್ನೋ ರೀತಿ ಆಗೋಗಿದೆ. ಟ್ರಂಪ್ನ ಈ ನೀತಿಗಳಿಂದಾಗಿ, ಅಂದರೆ ಟ್ಯಾಕ್ಸ್ ಬಗ್ಗೆ ಇರತಕ್ಕಂಥ ನೀತಿಗಳಿಂದಾಗಿ ಬೇರೆ ದೇಶಗಳಿಗಿಂತಲೂ ಸಹ ಹೆಚ್ಚಾದ ನಷ್ಟವನ್ನು ಅನುಭವಿಸ್ತಾ ಇರೋದು ಅಮೇರಿಕಾನೇ. ಟ್ರಂಪ್ ಮಾತು ನಡೆಯಿಂದಾಗಿ ಹಲವು ದೇಶಗಳೇನಿದಾವೆ ಅವು ಬಾಯ್ಕಾಟ್ ಅಮೇರಿಕಾ ಅನ್ನುವಂಥ ಕ್ಯಾಂಪೇನನ್ನು ಶುರು ಮಾಡಿದ್ದಾರೆ. Donald Trump ನ ಹೊಸ ಸುಂಕ ನೀತಿಗಳು, ಅದರ ಜೊತೆಗೆ ಆತ ಸರ್ವಾಧಿಕಾರಿಯಾಗಿ ನಡ್ಕೊಳ್ತಿರುವಂಥ ರೀತಿ, ಅಮೇರಿಕಾ ಮತ್ತು ಯುರೋಪಿಯನ್ ಕಂಟ್ರಿಗಳಲ್ಲಿ ಆಗ್ತಿರೋ ಬದಲಾವಣೆಗಳೇನು, ಇದು ಅಮೇರಿಕಾದ ಮೇಲೆ ಬೀರ್ತಿರುವಂಥ ಪರಿಣಾಮಗಳೇನು, ಈ ಎಲ್ಲವರ ಬಗ್ಗೆನೂ ಒಂದು ಚಿಕ್ಕದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಮಾತಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
I was saved by God to make America great again.
ನಾನು ಅಮೇರಿಕವನ್ನು ಮತ್ತೊಮ್ಮೆ ಗ್ರೇಟ್ ಅಮೇರಿಕಾ ಮಾಡ್ತೀನಿ ಅಂತ ಹೇಳ್ಕೊಂಡಿರುವಂತಹ ಟ್ರಂಪ್ ತಮ್ಮ ಪಕ್ಕದಲ್ಲಿ, ತಮ್ಮ ಕಂಕಳಲ್ಲಿ ಟೆಸ್ಲಾ ಮಾಲೀಕರಾಗಿರುವಂತಹ elon musk ಅವರನ್ನು ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಅಧಿಕಾರದಲ್ಲಿರೋದು ಟ್ರಂಪೇ ಆದರೂ ಕೂಡ ಆಡಳಿತ ಚುಕ್ಕಾಣಿ ಹಿಡ್ಕೊಂಡಿರೋದು ಮಾತ್ರ elon musk ಅನ್ನುವಂಥ ಒಂದು ಮಾತು ಎಲ್ಲ ಕಡೆನೂ ಕೇಳಿ ಬರ್ತಾ ಇದೆ ಮತ್ತು ಫುಲ್ ವೈರಲ್ ಕೂಡ ಆಗ್ತಾ ಇದೆ. ಅಮೇರಿಕಾ ಉದ್ಧಾರ ಆಗಬೇಕು ಅಂತಂದರೆ ಕಠಿಣ ತೆರಿಗೆಗಳನ್ನು ವಿಧಿಸಬೇಕು ಅಂತ ಟ್ರಂಪ್ಗೆ ಸೂಚನೆ ಕೊಟ್ಟಿದ್ದ elon musk ಅಮೇರಿಕಾದ ಅಧ್ಯಕ್ಷರ ಬಾಯಲ್ಲಿ ಈಗ ಈತನ ಮಾತುಗಳನ್ನು ಆಡಿಸ್ತಿದ್ದಾನೆ ಅನ್ನುವಂಥದ್ದು ಗುಟ್ಟಾಗೇನೂ ಉಳ್ಕೊಂಡಿಲ್ಲ.
Elon Musk, go.
Perhaps you've heard of it.
ನಮ್ಮಲ್ಲೂ ಕೂಡ ಮೋದಿ ಸಾಹೇಬರು ಪ್ರಧಾನಿ ಆಗಿದ್ರು ಕೂಡ ಆಡಳಿತ ನಡೆಸ್ತಾ ಇರೋರು ಅದಾನಿ ಅಂಬಾನಿ ಅನ್ನುವಂಥ ಆರೋಪಗಳು ಸಿಕ್ಕಾಪಟ್ಟೆ ಕೇಳಿ ಬರ್ತಾ ಇದ್ದಾವೆ. ಇದರಲ್ಲಿ ಯಾರಿಗೂ ನಾವು ಈ ಮಾತನ್ನು ಕೇಳಲೇ ಇಲ್ಲ ಅನ್ನುವಂಥದ್ದೇ ಇಲ್ಲ, ಎಲ್ರಿಗೂ ಗೊತ್ತಿರುವಂಥ ಮಾತು. ಆದರೆ ಇಲ್ಲಿ ಗುಟ್ಟಾಗಿ ನಡೀತಿದೆ, ಬಟ್ ಅಮೇರಿಕಾದಲ್ಲಿ ಮಾತ್ರ ಇದು ಓಪನ್ ಮಾರ್ಕೆಟಾಗಿ ನಡೀತಾ ಇದೆ. ಇದೇ ರೀಸನ್ಗೆ ಅಮೇರಿಕಾಕ್ಕೆ ಯಾವುದೇ ರಾಷ್ಟ್ರದ ನಾಯಕರೇನಾದರೂ ಭೇಟಿ ಕೊಟ್ಟರು ಅಂತ ಇಟ್ಕೊಳ್ಳಿ, ಟ್ರಂಪ್ ಜೊತೆ elon musk ಅವರನ್ನು ಕೂಡ ಭೇಟಿ ಮಾಡಲೇಬೇಕು ಅನ್ನೋ ರೀತಿ ಈಗ ವೈಟ್ ಹೌಸ್ ಕೆಲಸ ಮಾಡ್ತಾ ಇದೆ. ಸೊ ಟ್ರಂಪ್ನ ಹೊಸ ತೆರಿಗೆ ನೀತಿಗಳನ್ನು ಇದೇ elon musk ರೂಪಿಸ್ತಿದ್ದಾನೆ ಅನ್ನೋದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ, ನೀವು ಇಟ್ಕೋಬೇಡಿ. ಅಮೇರಿಕಾಗೆ ಸೆಕೆಂಡ್ ಟೈಮ್ ಅಧ್ಯಕ್ಷನಾದ ಮೇಲೆ ಈ Donald Trump ತಾನೊಬ್ಬ ಸರ್ವಾಧಿಕಾರಿ ಅನ್ನೋ ರೀತಿ ಬೇರೆ ದೇಶಗಳನ್ನು ಮತ್ತು ಬೇರೆ ದೇಶದ ನಾಯಕರನ್ನು ಅಂಗಿಸ್ತಾ ಒಂದು ರೀತಿ ಲೋಕಲ್ ರೌಡಿಗಳ ಥರ ಬೆದರಿಸ್ತಾ ಬಂದಿದ್ದಾನೆ. ಜೊತೆಗೆ ಅಮೇರಿಕಾದ ತನ್ನದೇ ವ್ಯಾಪಾರ ಸಂಬಂಧ ಇಟ್ಕೊಂಡಿರುವಂತಹ ದೇಶಗಳ ಮೇಲೆ ವಿಧಿಸ್ತಿರುವಂತಹ ಈತನ ಅನ್ಯಾಯದ ತೆರಿಗೆಗಳನ್ನು ಯಾರಿಗೂ ರಿಯಾಯಿತಿ ಇಲ್ಲದೆ ಪಾವತಿಸಬೇಕು ಅನ್ನುವಂತಹ ಎಚ್ಚರಿಕೆಗಳನ್ನು ಈತ ಕೊಡ್ತಾ ಬಂದಿದ್ದಾನೆ. ಈ ಎಲ್ಲ ವರ್ತನೆಗಳು ಏನಿದ್ದಾವೆ, ಯುರೋಪಿಯನ್ ರಾಷ್ಟ್ರಗಳು ಸೇರಿದಂತೆ ಉಳಿದ ದೇಶಗಳು ಯಾವ್ಯಾವ ದೇಶಗಳಿದಾವೋ ಅಮೇರಿಕಾವನ್ನು ದ್ವೇಷಿಸೋ ಥರ ಮಾಡ್ತಿದ್ದಾನೆ ಇದೇ ಟ್ರಂಪ್. ಟ್ರಂಪ್ ಕೆನಡಾ ಮತ್ತು ಮೆಕ್ಸಿಕೋ ದೇಶಗಳ ನಡುವೆ ನಡೆದುಕೊಳ್ತಿರೋ ರೀತಿಯನ್ನು ಯಾರೂ ಸಹ ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಮೆಕ್ಸಿಕೋ ಮತ್ತು ಕೆನಡಾದಿಂದ ಅಮೇರಿಕಕ್ಕೆ ಆಮದು ಮಾಡಿಕೊಳ್ಳುವಂಥ ವಸ್ತುಗಳೇನಿದ್ದಾವೆ ಅವುಗಳ ಮೇಲೆ 25% ಸುಂಕ ಹಾಕ್ತೀವಿ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾನೆ. ಸಾಲದಕ್ಕೆ ಇದೇ ಮಾರ್ಚ್ 10ನೇ ತಾರೀಕು ಸೋಮವಾರ ಈ ಸುಂಕ ನೀತಿಯನ್ನು ಜಾರಿ ಕೂಡ ಮಾಡಿದ್ದಾನೆ. ಇದನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಅಂತ ನಾವು ಅನಿಯಂತ್ರಿತ ಕಳ್ಳ ಸಾಗಾಣಿಕೆ ಮತ್ತು ಅದರ ಜೊತೆಗೆ ಅಕ್ರಮ ವಲಸೆಯನ್ನು ತಪ್ಪಿಸೋದಕ್ಕೆ ಈ ಎರಡೂ ರಾಷ್ಟ್ರಗಳ ಮೇಲೆ ಸುಂಕ ಹಾಕುವಂಥದ್ದು ಅನಿವಾರ್ಯ ಅನ್ನೋ ಮಾತನ್ನು ಹೇಳಿದ್ದಾನೆ. ಇದರ ಜೊತೆಗೆ ಇನ್ನೊಂದು ಮಾತನ್ನು ಹೇಳಿದ್ದಾನೆ, ಅಮೇರಿಕದ ಬಿಸ್ನೆಸ್ ಇಂಬ್ಯಾಲೆನ್ಸ್ನ ಹೋಗ್ಲಾಡಿಸೋದಕ್ಕೆ ನಾವು ನಿರಂತರವಾಗಿ ಪ್ರಯತ್ನವನ್ನು ಪಡ್ತಿದ್ದೀವಿ, ಅದರ ಭಾಗವಾಗಿ ಹೆಚ್ಚು ಹೆಚ್ಚು ಕಾರ್ಖಾನೆಗಳನ್ನು ಅಮೇರಿಕಾದ ಒಳಗಡೆಗೆ ಸ್ಥಳಾಂತರ ಮಾಡೋದಕ್ಕೆ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಸಹ ಇದೇ ಸಂದರ್ಭದಲ್ಲಿ ಹೇಳಿದ್ದಾನೆ. ಸೊ ಇದೇನಾಗತ್ತೆ ಅಂದರೆ ಈ ಎರಡೂ ದೇಶಗಳ ಆರ್ಥಿಕತೆಯನ್ನು ಇಂಬ್ಯಾಲೆನ್ಸ್ ಮಾಡುತ್ತೆ. ಜೊತೆಗೆ ಟ್ರಂಪ್ ಇದನ್ನು ಘೋಷಿಸಿದಂತಹ ಬೆನ್ನಲ್ಲೇ ಏನು ತೆರಿಗೆ ನೀತಿಯನ್ನು ಈತ ಘೋಷಣೆ ಮಾಡ್ತಾನೆ. ವಿಶ್ವ ವ್ಯಾಪಾರ ಸಂಸ್ಥೆಗೆ ಅಂದರೆ WTOಗೆ ಕೆನಡಾ ದೂರನ್ನು ಕೊಟ್ಟಿದ್ದಾರೆ. ಮಾರ್ಚ್ 11 ಮಂಗಳವಾರ WTOನಲ್ಲಿರುವಂತಹ ಕೆನಡಾ ರಾಯಭಾರಿ ನಾಡಿಯಾ ಥಿಯೋಡರ್ ಈ ಬಗ್ಗೆ ಲಿಂಕ್ಡ್ಇನ್ನಲ್ಲಿ ಅವರು ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ಅಮೇರಿಕಾ ನಿರ್ಧಾರದ ವಿರುದ್ಧ ನಮಗೆ ಬೇರೆ ಯಾವುದೇ ರೀತಿಯ ಆಯ್ಕೆ ಇಲ್ಲ ಅಂತ ಬರ್ಕೊಂಡಿದ್ದಾರೆ. WTOಗೆ ಇವರು ನೀಡಿರುವಂಥ ದೂರಲ್ಲಿ ಅಮೇರಿಕಾ ಕೆನಡಾ ಮೇಲೆ ಅನ್ಯಾಯದ ಸುಂಕವನ್ನು ವಿಧಿಸ್ತಾ ಇದೆ, ಈ ಬಗ್ಗೆ ಅಮೇರಿಕಾ ಜೊತೆ ವಿಶ್ವ ವ್ಯಾಪಾರ ಸಂಸ್ಥೆ ಸರಿಯಾದ ಸಮಾಲೋಚನೆಯನ್ನು ನಡೆಸಬೇಕು, ಮಾಡಬೇಕು ಅಂತ ಆಗ್ರಹವನ್ನು ಮಾಡಿದ್ದಾರೆ. ಮತ್ತೊಂದು ಕಡೆ ಇದಕ್ಕೂ ಮೊದಲು ಅಮೇರಿಕಾದ ನ್ಯಾಯಸಮ್ಮತ ಅಲ್ದಿರುವಂತಹ ಸುಂಕಗಳನ್ನು ವಿಧಿಸ್ತಿದೆ ಅಂತ ಹೇಳಿ ಚೀನಾ ಕೂಡ WTOಗೆ ದೂರನ್ನು ಕೊಟ್ಟಿದ್ದಾರೆ. ಕೆನಡಾ ಮತ್ತು ಮೆಕ್ಸಿಕೋ ಮೇಲೆ ಅಮೇರಿಕಾದ ತೆರಿಗೆ ದಾಳಿ ಒಂದು ಕಡೆ ಆದರೆ, ಇದೇ ಟ್ರಂಪ್ ಪದೇ ಪದೇ ಅಮೇರಿಕವನ್ನು ವಶಕ್ಕೆ ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬಂದಿದ್ದಾನೆ.
ಅಮೇರಿಕಾ ಕೆನಡಾ ಮೇಲೆ ಹಾಕುವಂಥ ತೆರಿಗೆ ತಪ್ಪಿಸಬೇಕಾದ್ರೆ ಕೆನಡಾ ಅಮೇರಿಕದ ಸಂಸ್ಥಾನದ 51ನೇ ರಾಜ್ಯ ಆಗಲಿ ಅಂತ ನೇರವಾಗಿ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ಕೊಂಡಿದ್ದಾನೆ. ಇದೊಂದು ರೀತಿ ಬೆದರಿಕೆ ಹಾಕುವಂಥ ಒಂದು ಮಾರ್ಗ ಅಂತಲೇ ಹೇಳ್ಬೋದು. ನಾವಿಲ್ಲಿ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋಣ. ಒಂದು ಸ್ವತಂತ್ರ ದೇಶವನ್ನು ಹೀಗೆ ಅವಮಾನಿಸೋದು ವಿಶ್ವದ ದೊಡ್ಡಣ್ಣ ಅಂತ ಕರೆಸ್ಕೊಂಡಿರುವಂತಹ ಅಮೇರಿಕದ ಅಧ್ಯಕ್ಷರಿಗೆ ನಿಜಕ್ಕೂ ಮರ್ಯಾದೆ ತರುವಂಥ ವಿಚಾರನ? ಖಂಡಿತ ಇದಂತೂ ಮರ್ಯಾದೆ ತರುವಂಥ, ಘನತೆ ತರುವಂತಹ ವಿಷಯ ಅಲ್ವೇ ಅಲ್ಲ. ಇದು ವಸಾಹತುಶಾಹಿ ವ್ಯವಸ್ಥೆಗೆ ತಳ್ಳುವಂತಹ ಕ್ರೌರ್ಯ ಅಂತ ನಾವೆಲ್ಲರೂ ನೋಡಬೇಕಾಗತ್ತೆ. ಈ ಟ್ರಂಪ್ ತಾನು ಅಧ್ಯಕ್ಷ ಆಗಿರೋ ಅವಧಿಯನ್ನು, ಈ ಒಂದು ಟೈಮನ್ನು ಗೋಲ್ಡನ್ ಪೀರಿಯಡ್ ಅಂದರೆ ಚಿನ್ನದ ಯುಗ ಅಂತ ಕರೆದುಕೊಳ್ತಾ ಇದ್ದಾನೆ. ಆತನನ್ನು ಆತನೇ ಕರೆದುಕೊಳ್ತಾ ಇರುವಂಥದ್ದು. ಇನ್ನೊಂದು ವಿಚಾರ ನಾವಿಲ್ಲಿ ಗಮನಿಸಬೇಕಿರೋದು, ಹಿಂದೆ ಟ್ರಂಪ್ ಓತ್ ತಗೊಳ್ಳೋಂಥ ಕಾರ್ಯಕ್ರಮದ ಬಗ್ಗೆ ನಮ್ಮಲ್ಲಿರುವಂಥ ಗೋಧಿ ಮೀಡಿಯಾಗಳೇನಿದ್ದಾವೆ ಎಲ್ಲವೂ ಸಹ ಟ್ರಂಪನ್ನು ಹಾಡಿ ಹೊಗಳಿ ಅದರ ಜೊತೆಗೆ ಅವರು ನೇರ ಪ್ರಸಾರವನ್ನು ಮಾಡಿದ್ದನ್ನು ಕೂಡ ನಾವೆಲ್ಲರೂ ನೋಡಿದ್ದೀವಿ, ನೀವು ಸಹ ನೋಡಿರ್ತೀರಿ. ಬಟ್ ನಮ್ಮ ಪ್ರಧಾನಿ ಟ್ರಂಪ್ನ ಪ್ಯಾಂಟ್ ದೋಸ್ತಿ ಯಾರಿದ್ದಾರೆ ಆತನಿಗೆ ಇನ್ವಿಟೇಷನ್ನೇ ಇರಲಿಲ್ಲ. ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಚಾರವನ್ನು ಗಮನಿಸಬೇಕು. ಅದೇನಪ್ಪ ಅಂದರೆ, ಟ್ರಂಪ್ ಪದಗ್ರಹಣದಲ್ಲಿ ರಾಜಕೀಯ ನಾಯಕರಿಗಿಂತಲೂ ಅತಿ ಹೆಚ್ಚಾಗಿ ಫ್ರಂಟ್ ಲೈನಲ್ಲಿ ನಿಂತಿದ್ದದ್ದು ಟಾಪ್ ಟೆಕ್ ಕಂಪನಿಗಳ CEOಗಳು. ಇದೇ ಟೈಮಲ್ಲಿ ಟ್ರಂಪ್ ಜೊತೆಗೆ ಕಾಣಿಸ್ಕೊಂಡಿದ್ದು ಟೆಸ್ಲಾ ಕಂಪನಿಯ ಓನರ್ elon musk. ಈ ಮೊದಲೇ ನಾವು ಹೇಳಿದಾಗೆ ಅಮೇರಿಕಕ್ಕೆ ಅಧ್ಯಕ್ಷ ಆಗಿರುವಂಥದ್ದು ಟ್ರಂಪ್ ಆಗಿದ್ರೂ ಕೂಡ ಅಧಿಕಾರವನ್ನು ನಡೆಸ್ತಾ ಇರೋದು ಮಾತ್ರ ಈ ಬಿಸ್ನೆಸ್ ಮ್ಯಾನ್. ಯಾಕಂದರೆ ಟ್ರಂಪ್ನ ಹೊಸ ಸುಂಕ ನೀತಿಗಳು ಏನಿದಾವೆ ಅದೆಲ್ಲದಕ್ಕೂ ಐಡಿಯಾ ಕೊಟ್ಟಿದ್ದೇ ಮೇಜರ್ ಆಗಿ ಈತ. ಈಗ ಟ್ರಂಪ್ ಘೋಷಿಸ್ತಿರೋ ಇವೇ ಯೋಜನೆಗಳೇ ಅಮೇರಿಕಾಕ್ಕೆ ಕುತ್ತಾಗಿ ನಿಂತಿರುವಂಥದ್ದು, ಕುತ್ತಾಗಿ ನಿಂತಿರುವಂಥ ನೀತಿಗಳಾಗಿ ಒಂದು ರೀತಿ ಬ್ಯಾಕ್ ಬೌನ್ಸ್ ಆಗಿ ಬೀಳ್ತಾ ಇದ್ದಾವೆ. ಈ ಅನ್ಯಾಯಕಾರಿ ನೀತಿಗಳು ಏನಿದ್ದಾವೆ ಅಮೇರಿಕವನ್ನು ಗ್ರೇಟ್ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಅಮೇರಿಕವನ್ನು ಹೇಟ್ ಮಾಡುವಂಥ ಹಂತಕ್ಕೆ ತೆಗೆದುಕೊಂಡೋಗಿ ನಿಲ್ಲಿಸಿರೋದಂತೂ ಖಂಡಿತವಾಗ್ಲೂ ಇದು ಸತ್ಯ. ಇದನ್ನು ಎಲ್ಲರೂ ಸಹ ನಂಬಲೇಬೇಕಾದಂಥ ವಿಚಾರ. ಈ ಟ್ರಂಪ್ನ ಈ ಎಲ್ಲ ಕೆಲಸಗಳಿಂದಾಗಿ ಅಂತಾರಾಷ್ಟ್ರೀಯ ಚಳುವಳಿಯೇ ಈಗ ಒಂದು ಅಮೇರಿಕ ವಿರುದ್ಧ ಹುಟ್ಟಾಕೊಂಡು ನಿಂತಿದೆ. ಡೊನಾಲ್ಡ್ ಟ್ರಂಪ್ನ ಈ ವ್ಯಾಪಾರಿ ಯುದ್ಧಕ್ಕೆ ಪ್ರತಿಕ್ರಿಯೆ ನೀಡ್ತಿರುವಂಥ ಉಳಿದ ದೇಶಗಳೇನಿದ್ದಾವೆ ಅಮೇರಿಕನ್ ಉತ್ಪನ್ನಗಳನ್ನು ಬಹಿಷ್ಕರಿಸುವ ಮಾರ್ಗಗಳನ್ನು ಹುಡುಕೊಳ್ತಾ ಇದ್ದಾರೆ. ಅಮೇರಿಕ ತನ್ನ ಪ್ರಾಡಕ್ಟ್ಗಳ ಮೇಲೆ ಟ್ಯಾಕ್ಸ್ ಹಾಕಿದ ಮೇಲೆ ಉಳಿದಂತಹ ರಾಷ್ಟ್ರಗಳೇನಿದ್ದಾವೆ ಅವೆಲ್ಲವೂ ಸ್ಥಳೀಯವಾಗಿ ವಸ್ತುಗಳನ್ನು ಖರೀದಿಸೋಕ್ಕೆ ಅವರು ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ ಮತ್ತು ಅದ್ರ ಬಗ್ಗೆನೇ ಹೆಚ್ಚಾಗಿ ಚರ್ಚೆಗಳನ್ನು ಮಾಡ್ಕೋತಾ ಇದ್ದಾರೆ. ಅವರಲ್ಲಿರುವಂಥ ಪ್ರಾಡಕ್ಟ್ಗಳನ್ನು ಬಳಸೋದಕ್ಕೆ ಇದೊಂದು ಸೂಕ್ತ ಸಮಯ ಅಂತ ಮಾತನಾಡ್ಕೋತಾ ಇದ್ದಾರೆ. ಜೊತೆಗೆ ಅಮೇರಿಕಾ ಮೇಲೆ ಇವರು ಕೂಡ ಟ್ಯಾಕ್ಸ್ ಹಾಕೋದಾಗಿ ಘೋಷಣೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕೆನಡಾ, ಮೆಕ್ಸಿಕೋಗಳಲ್ಲೂ ಕೂಡ ಬಾಯ್ಕಟ್ ಅಮೇರಿಕಾ ಅನ್ನುವಂತಹ ಚಳುವಳಿ ಕೂಡ ಆರಂಭ ಆಗಿದೆ. ಆ ಮೂಲಕ made in Canada, European alternatives ಮತ್ತು ಬೈ ಯುರೋಪಿಯನ್ ಅಂತಹ ವೆಬ್ಸೈಟ್ಗಳನ್ನು ಆರಂಭ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅಮೇರಿಕನ್ ಪ್ರಾಡಕ್ಟ್ ಏನಿದ್ದಾವೆ ಅವಕ್ಕೆಲ್ಲ ಪರ್ಯಾಯಗಳನ್ನು ತೋರಿಸುವಂಥ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳು ಓಪನ್ ಆಗಿದ್ದಾವೆ. ಟಿಕ್ಟಾಕ್ನಂತಹ ಏನು ಸೈಟ್ಗಳೇನಿದ್ದಾವೆ ಇವುಗಳೆಲ್ಲವಲ್ಲೂ ಕೂಡ ಅವು ಒಂದು ರೀತಿ ಜನಪ್ರಿಯವಾಗಿ ಈಗ ಕಾಣಿಸ್ಕೋತಾ ಇದೆ. ಅಮೇರಿಕನ್ ವಸ್ತುಗಳನ್ನು ಖರೀದಿಸ್ತಿದ್ದಂತಹ ಸ್ಥಳೀಯರು ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ಕೆನಡಾದ ಪರ್ಯಾಯ ವಸ್ತುಗಳನ್ನು ತಗೊಳ್ಳೋದಕ್ಕೆ ಒಂದು ರೀತಿ ಪ್ರಮೋಷನ್ಗಳನ್ನು ಮಾಡ್ತಿದ್ದಾರೆ.
ಲಿವಿಸ್ ಜೀನ್ಸ್ ಮತ್ತು ಪೆಪ್ಸಿಯಿಂದ ಹಿಡಿದು ನೆಟ್ಫ್ಲಿಕ್ಸು ಮತ್ತು ಊಬರ್ ತನಕ ಎಲ್ಲದಕ್ಕೂ ಒಂದು ರೀತಿ ಪರ್ಯಾಯ ಮಾರ್ಗಗಳನ್ನು ಒಂದು ಲೀಸ್ಟ್ ಮಾಡಿ ಅವರು ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಕೆನಡಿಯನ್ಸ್ ಅಮೇರಿಕಾ ಆಕ್ರಮಣದ ವಿರುದ್ಧ ಒಂದು ಒಟ್ಟಾಗಿ ನಿಲ್ಲುವಂಥ ಸಮಯ ಅಂತೇಳಿ ಇವರು ಪೋಸ್ಟರ್ಗಳ ಮೂಲಕ ಒಂದು ರೀತಿ ಕರೆಯನ್ನು ಕೂಡ ಕೊಡ್ತಿದ್ದಾರೆ. ಸೊ ತಾನು ಅಗದಂತಹ ಬಾವಿಗೆ ತಾನೇ ಬೀಳುವಂಥ ಪರಿಸ್ಥಿತಿಗೆ ಭಕ್ತರ ದೊಡ್ಡಪ್ಪ ಟ್ರಂಪ್ ಈಗ ಬಂದು ನಿಂತಿದ್ದಾನೆ. ದೇಶವನ್ನೇ ಕಿತ್ಕೊಳ್ಳುವಂಥ ಮಾತಾಡ್ತಿರುವಂಥ ಟ್ರಂಪ್ ವಿರುದ್ಧ ವಿಭಿನ್ನ ರೀತಿಯ ಕ್ಯಾಂಪೇನ್ಗಳು ಕೆನಡಾದಲ್ಲಿ ನಡೀತಾ ಇದ್ದಾವೆ. ಕೆನಡಿಯನ್ಸ್ ಯಾವುದೇ ಕಾರಣಕ್ಕೂ ಗಡಿಯಾಚೆಗೆ ಪ್ರಯಾಣ ಮಾಡದಂತೆ ಜಾಗೃತೆಯನ್ನು ಕೂಡ ಅವರು ವಹಿಸ್ತಾ ಇದ್ದಾರೆ. ಫೋರ್ಬ್ಸ್ ವೆಬ್ನ ಅಂದಾಜಿನ ಪ್ರಕಾರ ಹೇಳೋದಾದರೆ ಅಮೇರಿಕಾಗೆ ಇದೊಂದು ದೊಡ್ಡ ಹೊಡೆತ ನೀಡಿದೆ ಅಂತಲೇ ಹೇಳ್ಕೊಂಡಿದ್ದಾರೆ. ಸೊ ಈ ಎಲ್ಲ ಕ್ರಮಗಳಿಂದಾಗಿ ಅಮೇರಿಕಾ ಆರ್ಥಿಕತೆಯಲ್ಲಿ ಸರಿಸುಮಾರು 4 ಬಿಲಿಯನ್ನಷ್ಟು ನಷ್ಟ ಆಗಿದೆ ಅಂತೇಳಿ ಅಂದಾಜು ಮಾಡಲಾಗ್ತದೆ ಈಗಾಗಲೇ. ಇಂಥ ಅನೇಕ ಟೀಮ್ಗಳೇನಿದ್ದಾವೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಕೆಲಸ ಮಾಡ್ತಿದ್ದಾವೆ. ಈ ನಡೆಯಿಂದಾಗಿ ಅಮೇರಿಕಾಗೆ ಎಷ್ಟೇ ನಷ್ಟವಾದರೂ ಕೂಡ ಟ್ರಂಪ್ ಮಾತ್ರ ಅವರ ವ್ಯಾಪಾರ ಯುದ್ಧವನ್ನು ಬಿಟ್ಟಿಲ್ಲ. ಯುರೋಪಿಯನ್ ರಾಷ್ಟ್ರಗಳ ಪ್ರತಿ ಸುಂಕಕ್ಕೆ ವಿರೋಧ ವ್ಯಕ್ತಪಡಿಸಿರುವಂತಹ ಟ್ರಂಪ್ ಆ ರಾಷ್ಟ್ರಗಳ ಕ್ಯಾಂಪೇನ್ ಸೇರಿದಂತೆ ಯುರೋಪಿಯನ್ ಆಲ್ಕೋಹಾಲ್ ಉತ್ಪನ್ನಗಳೇನಿದ್ದಾವೆ ಅವುಗಳ ಮೇಲೆ 200%ನಷ್ಟು ಸುಂಕವನ್ನು ಹಾಕೋದಾಗಿ ಬೆದರಿಕೆಯನ್ನು ಹಾಕಿದ್ದಾನೆ. ಜೊತೆಗೆ ಅಮೆರಿಕದಲ್ಲಿ ಆಗ್ತಿರುವಂಥ ಆರ್ಥಿಕ ಕುಸಿತ ಏನಿದೆ ಅದನ್ನು ಮುಚ್ಚಿಟ್ಟು ಸುಂಕದ ಹಣ ಏನು ಟ್ಯಾಕ್ಸ್ ಹಣ ಯುನೈಟೆಡ್ ನೇಷನ್ಸ್ಗೆ ಹರಿದು ಬರ್ತಿದೆ ಅಂತೇಳಿ ವಿತೌಟ್ ಡೇಟಾ ಹೇಳ್ಕೊಂಡು ಅಲ್ಲಿನ ಜನರನ್ನು ಭಕ್ತರನ್ನಾಗಿ ಕನ್ವರ್ಟ್ ಮಾಡ್ತಾ ಬರ್ತಿದ್ದಾನೆ. ಈ ಕನ್ವರ್ಟ್ ಮಾಡೋ ಕೆಲಸದಲ್ಲಿ ಈತ ತುಂಬ ಬ್ಯುಸಿಯಾಗಿದ್ದಾನೆ ಅಂತಲೇ ಹೇಳಬೇಕು. ಇಷ್ಟೆಲ್ಲ ಸತ್ಯ ಜನರ ಮುಂದೆ ಇದ್ದರೂ ಕೂಡ ಇದೇ ಟ್ರಂಪ್ ತನ್ನ ಮಾತಿಗೆ ಡಿಸೈನ್ ಡಿಸೈನ್ ಆಗಿ ಒಂದು ರೀತಿ ಕಲರ್ಗಳನ್ನು ಬೆರೆಸಿ ಜನರನ್ನು ಯಾಮಾರಿಸ್ತಾ ಬಂದಿದ್ದಾನೆ. ಈಗಿರುವಂಥ ಅರ್ಧ ಭಕ್ತರೇನಿದ್ದಾರೆ, ಇನ್ನು ಉಳಿದವ್ರನ್ನೂ ಕೂಡ ಇವರು ಭಕ್ತರು ಮಾಡುವಂಥ ಸಾಲಲ್ಲಿ ನಿಂತಿದ್ದಾರೆ. ನಮ್ಮಲ್ಲಿರುವಂಥ ಆರ್ಥಿಕ ತಜ್ಞರು ಯಾರ್ಯಾರಿದ್ದಾರೆ, ರಾಜಕೀಯ ತಜ್ಞರು ಗುರುತಿಸಿರೋ ಹಾಗೆ, ಅವರು ಗುರುತಿಸಿರೋ ಹಾಗೆ ನೋಡೋದಾದರೆ ಸೂಪರ್ ಪವರ್ ನೇಷನ್ ಅಂತ ಕರೆದುಕೊಳ್ಳುವಂತಹ ಅಮೇರಿಕಾ ಆರ್ಥಿಕತೆ ಏನಿದೆ ಅದು ಅಕ್ಷರಶಃ ನೆಲಕ್ಕೆ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ನಿರುದ್ಯೋಗ, ಬಡತನ, ಹಣದುಬ್ಬರ ಈ ದೇಶವನ್ನು ಅಂದರೆ ಅಮೇರಿಕಾ ದೇಶವನ್ನು ಒಳಗಿನಿಂದ ಕಿತ್ತು ತಿಂತಿದ್ದಾವೆ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ. ಈ ಎಲ್ಲ ಸಮಸ್ಯೆಗಳನ್ನು ಮುಚ್ಚಿಡೋಕೆ ಅಂತ ಹರಸಾಹಸ ಪಡ್ತಿರೋ ನ್ಯೂ ಪ್ರೆಸಿಡೆಂಟ್ ಟ್ರಂಪ್ ಒಳಗೊಳಗಡೆ ಭಯ ಇದ್ದರೂ ಕೂಡ ಮೇಲೆ ಶೇರ್ವಾನಿ ಹಾಕೊಂಡ್ರು ಮಿಂಚ್ತಾ ಇರುವಂಥ ಮದುವೆ ಗಂಡಿನ ಥರ ಕಾಣ್ತಿದ್ದಾನೆ. ಮತ್ತು ಅದನ್ನೇ ಮೇಂಟೈನ್ ಕೂಡ ಮಾಡ್ತಾ ಇದ್ದಾನೆ ಆತ. ತನ್ನ ಕೈಲಿ ಏನೂ ದಬ್ಬಾಕೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ಸತ್ಯ ಗೊತ್ತಿದ್ರು ಮೀಡಿಯಾಗಳ ಮುಂದೆ ಮಾತ್ರ ತಾನೇ ಸರ್ವಾಧಿಕಾರಿ ಅನ್ನೋ ರೀತಿ ಹೋರಾಟವನ್ನು ಮಾಡ್ತಿದ್ದಾನೆ, ಹಾರಾಡ್ತಾ ಹೊರ್ತಿದ್ದಾನೆ. ಇದರ ಮಧ್ಯೆ ಟ್ರಂಪ್ಗೆ ಮಿತ್ರರು ಯಾರು, ಶತ್ರುಗಳು ಯಾರು, ಸ್ನೇಹಿತರು ಯಾರು ಯಾವುದೂ ಸಹ ಈತನಿಗೆ ಗೊತ್ತಾಗ್ತಿಲ್ಲ. ಈತನ ಗಮನಕ್ಕೂ ಕೂಡ ಬರ್ತಾ ಇಲ್ಲ. ಆತ ಗಮನಿಸೋದಕ್ಕೂ ಕೂಡ ಆತನಿಂದಲೇ ಆಗ್ತಾ ಇಲ್ಲ. ಎಲ್ರಿಗೂ ಒಂದೇ ದಂಡ ಅನ್ನೋ ರೀತಿ ಒನ್ ಸೈಡ್ ನಿರ್ಧಾರಗಳನ್ನು ಕೈಗೆತ್ತಿಕೊಳ್ತಾ ಇರುವಂತಹ ಟ್ರಂಪ್ elon musk ನ ಪಾದಗಳಿಗೆ ಬಿದ್ದಿರೋ ಈತನ ನಿರ್ಧಾರಗಳಿಂದಾಗಿ ಅಮೇರಿಕಕ್ಕೆ ಮತ್ತು ಅಮೇರಿಕದ ಆರ್ಥಿಕತೆಗೆ ಇದು ಒಂದು ರೀತಿ ಮುಳುವಾಗ್ತಿದೆ. ಅದನ್ನು ಈ ಒಂದು ಸತ್ಯವನ್ನು ಆತನು ಒಪ್ಕೋಬೇಕು, ಆತನ ಭಕ್ತರ ಪಟಾಲಂ ಏನಿದೆ ಅವರು ಸಹ ಒಪ್ಕೊಳ್ಳೇಬೇಕು. ಬೇರೆ ದೇಶಗಳ ಮೇಲೆ ಈತ ಎಗರಾಡ್ತಿರೋದ್ರಿಂದ ಅಹಂಕಾರದ ಮಾತುಗಳಿಂದಾಗಿ ಈಗ ಅಮೇರಿಕಾ ಶೇರ್ ಮಾರ್ಕೆಟ್ ನೆಲಕ್ಕೆ ಬೀಳ್ತಾ ಇದೆ.
ಅಂಕಿಅಂಶಗಳ ಪ್ರಕಾರ ಮಾರ್ಚ್ 10ನೇ ತಾರೀಕು ಸೋಮವಾರ ಒಂದೇ ದಿನದಲ್ಲಿ ಸರಿಸುಮಾರು 1.75 ಟ್ರಿಲಿಯನ್ ಡಾಲರ್ನಷ್ಟು ಹಣವನ್ನು ಅಮೇರಿಕಾ ಮಾರ್ಕೆಟಲ್ಲಿ ಕಳ್ಕೊಂಡಿದೆ. ಕಳೆದ 20 ದಿನದಲ್ಲಿ ಏನು ಅಮೇರಿಕಾ ಕಳೆದುಕೊಂಡಿರುವಂತಹ ಒಂದು ಅಮೌಂಟ್ನ ಮೊತ್ತ ಎಷ್ಟಪ್ಪ ಅಂತಂದರೆ ಸರಿಸುಮಾರು 4 ಟ್ರಿಲಿಯನ್ ಅಮೇರಿಕನ್ ಡಾಲರ್ಸ್ ಅನ್ನುವಂಥದ್ದು ಈಗ ಡೇಟಾಗಳ ಮೂಲಕ ಆಚೆ ಬರ್ತಾ ಇದೆ. ತಿಕ್ಕಲು ಜನರ ಕೈಗೆ ಅಧಿಕಾರಗಳನ್ನು ಕೊಟ್ಟರೆ ಏನೇನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇವರದು ಸಹ ಒಂದು ರೀತಿ ಉದಾಹರಣೆಯಾಗಿ ನಾವು ತಗೋಬೋದು. ಕಳೆದ 3 ವರ್ಷದಲ್ಲಿ ಅಮೇರಿಕಾ ಶೇರ್ ಮಾರ್ಕೆಟ್ ಈ ಒಂದು ಮಟ್ಟಕ್ಕೆ ಕುಸಿತವನ್ನು ಕಂಡಿರಲಿಲ್ಲ ಅನ್ನುವಂಥದ್ದನ್ನು ಎಕನಾಮಿಕ್ಸ್ಗಳು ಹೇಳ್ತಾ ಬಂದಿದ್ದಾರೆ. ಇನ್ನು ಟ್ರಂಪ್ ಅವರ ನಡೆ ಹೇಗಿದೆ ಅಂದರೆ ಅವರ ಕಾಲ ಮೇಲೆ ಅವರೇ ಕಲ್ಲು ಹಾಕೊಂಡಂತೆ, ಇದರಿಂದಾಗಿ ಹಣದುಬ್ಬರ ಹೆಚ್ಚಾಗುತ್ತೆ. ಸೊ ಆ ಕಾರಣದಿಂದಾಗಿ ಅಮೇರಿಕಾದ ಆರ್ಥಿಕತೆ ಕುಸಿಯುತ್ತೆ ಅನ್ನುವಂಥದ್ದನ್ನು ಸಹ ಎಕನಾಮಿಸ್ಟ್ಗಳು ತುಂಬ ಎಚ್ಚರಿಕೆಯಿಂದ ಈ ಒಂದು ಮಾತುಗಳನ್ನು ಆಡ್ತಾ ಬಂದಿದ್ದಾರೆ. ಈ ಯಾವ ಮಾತಿಗೂ ಸಹ ಟ್ರಂಪ್ ಕೆಮ್ಮದೆ ನಾನು ಇಟ್ಟಿದ್ದೇ ಹೆಜ್ಜೆ ನಡೆದದ್ದೇ ದಾರಿ ಅನ್ನೋ ರೀತಿ ಓಡಾಡ್ತಾ ಬಂದಿದ್ದಾರೆ. ಮಾರ್ಚ್ 10ನೇ ತಾರೀಕು ಸೋಮವಾರ ಶೇರ್ ಮಾರ್ಕೆಟ್ ಫಾಲ್ ಡೌನ್ ಆಗಿದ್ರ ಬಗ್ಗೆ ಪ್ರಶ್ನೆ ಮಾಡಿದಂತಹ ಮೀಡಿಯಾಗಳು ಅಮೇರಿಕದ ಆರ್ಥಿಕ ಹಿಂಜರಿತ ಬಗ್ಗೆ ನೀವು ಏನು ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಇದಕ್ಕೆ ಅಹಂಕಾರದಲ್ಲೇ ಉತ್ತರ ನೀಡಿರುವಂಥ ಟ್ರಂಪ್ ಊಹಾಪೋಹಗಳನ್ನು ನಾನು ದ್ವೇಷ ಮಾಡ್ತೇನೆ, ನಾವೀಗ ತೆಗೆದುಕೊಳ್ಳಿರುವಂಥ ನಿರ್ಧಾರಗಳೇನಿದ್ದಾವೆ ಮತ್ತು ಮಾಡ್ತಿರುವಂಥ ಕೆಲಸಗಳೇನಿದ್ದಾವೆ ಅವು ಬಹಳ ದೊಡ್ಡವು ಅಂತ ಹೇಳಿ ಒಂದು ರೀತಿ ಕಿವಿ ಮೇಲೆ ಹೂವನ್ನು ಇಟ್ಟಿದ್ದಾನೆ. ನಮ್ಮಲ್ಲೂ ಹೇಳ್ತಾ ಬಂದಿದ್ರಲ್ಲ ಏನು $5 ಟ್ರಿಲಿಯನ್ ಕತೆ, ಸೇಮ್ ಟು ಸೇಮ್ ಅದೇ ಮಾತುಗಳನ್ನೇ ಈಗಲೂ ಸಹ ಏನು ಭಕ್ತರ ದೊಡ್ಡಪ್ಪ ಟ್ರಂಪ್ ಹೇಳ್ತಾ ಬಂದಿರುವಂಥದ್ದು. ಒಟ್ಟಿನಲ್ಲಿ ಬಲಪಂಥೀಯ ಮನಸ್ಥಿತಿಯನ್ನು ಇಟ್ಕೊಂಡಿರುವಂತಹ ಟ್ರಂಪ್ ಅಮೇರಿಕವನ್ನು ವಿಶ್ವಗುರು ಮಾಡ್ತೀನಿ ಅಂತ ಒಂದು ರೀತಿ ಬರ್ಬಾದ್ ಗುರು ಮಾಡೋಕ್ಕೆ ತುಂಬ ಕಟಿಬದ್ಧವಾಗಿ ಎದ್ದು ನಿಂತಿದ್ದಾನೆ ಅಂತ ಹೇಳ್ಬೋದು. ಇದು ಸ್ಪಷ್ಟವಾಗಿ ಜಗತ್ತಿನ ಮುಂದೆ ಕಾಣ್ತಾ ಇದೆ. ತನ್ನ ಅಸಮರ್ಥತೆಯನ್ನು ಮುಚ್ಚಾಕೋದಕ್ಕೆ ಬೇರೆ ದೇಶಗಳನ್ನು ಅಂಗಿಸ್ತಿರುವಂಥ ಟ್ರಂಪ್ಗೆ ಅಮೇರಿಕಾ ಅವರ ಅವಧಿಯಲ್ಲಿ, ಏನು ಟ್ರಂಪ್ ಅವಧಿಯಲ್ಲಿ ಕಳೆದುಕೊಳ್ತಿರೋದು ಏನನ್ನ ಅನ್ನೋದು ಅರ್ಥವಾಗುತ್ತಾ, ಅಥವಾ ಅಮೇರಿಕಾದ ಸೂಪರ್ ಪವರ್ ಅನ್ನುವಂಥದ್ದು ಟ್ರಂಪ್ ಅವಧಿಯಲ್ಲೇ, ಟ್ರಂಪ್ ಟೈಮಲ್ಲೇ ಮುಗಿದು ಹೋಗುತ್ತಾ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.